Hi all, welcome back to Ramya Kumar creation. ಇವತ್ತು ನಮ್ಮ ಮನೆಗೆ ಒಬ್ಬರು ಹೊಸ ಗೆಸ್ಟ್ ಬಂದಿದ್ದರು. ಸೊ ಅವ್ರಿಗೋಸ್ಕರ ಅವ್ರ ಫೇವ್ರೆಟ್ ಬಿರಿಯಾನಿ ಮಾಡಿದ್ದೆ. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ ನೈಟು. ಲೇಪನ್ ಕೂಡ ಅವನಿಗೂ ಅಷ್ಟೇ, ಇಬ್ಬರು ಒಂದೇ ತಟ್ಟೆಗೆ ಹಾಕ್ಕೊಂಡು ಭಾಗ ಮಾಡ್ಕೊಂಡು ಊಟ ತಿಂತಾಯಿದ್ವಿ. ಅವ್ನು ಹಂಗೆ ತಿನ್ಸಿದ್ರೆ ಬೇಗ ಬೇಗ ತಿಂತಾನೆ. ಹಾಗೆ ಬಾಹುಬಲಿ ಫಿಲಮ್ ಕೂಡ ಹಾಕಿದ್ರು, ನೋಡ್ತಾಯಿದ್ವಿ. ಇನ್ನು ಇದು ನನ್ನ ಹಸ್ಬೆಂಡ್ಗೆ ಒಬ್ಬರು ಸರ್ ಗಿಫ್ಟ್ ಮಾಡಿದರು. ಸೊ ಅದನ್ನು ವಿಡಿಯೋ ಮಾಡಿಕೊಂಡು ಅದೇನಾದರೂ ಕಿತ್ತೋದ್ರೆ, ಅಂದರೆ ಎಲಾಸ್ಟಿಕ್ ಏನಾದರೂ ಕಿತ್ತೋದ್ರೆ ನೀವು ಅದೇ ಥರನೇ ಜೋಡಿಸ್ಕೊಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಅದೊಂದು ವಿಡಿಯೋ ಮಾಡಿ ಇಟ್ಕೊಂಡೆ. ಸಣ್ಣ ಮಳೆ ಕೂಡ ಬರ್ತಾಯಿತ್ತು. ಲೇಪನ್ನು ನೋಡಿ ಲೂಲು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಕೊಡೆ ಇಟ್ಕೊಂಡು. ಇನ್ನು ನನಗೆ ಆರ್ಡರ್ ಇತ್ತು. ಇದು ಬಂದು ಗುಡೆಮಾರನಹಳ್ಳಿ ಹ್ಯಾಂಡ್ ಪೋಸ್ಟಲ್ಲಿ ಆರ್ಡರ್ ಇದ್ದಿತ್ತು. ಸೊ ಇಲ್ಲಿ ಚೌಟ್ರಿಗೆ ನಾನು ವರ್ಷಿತಾ ಬಂದ್ವಿ. ಬೇಗ ಬಂದು ಸ್ಯಾರಿ ಎಲ್ಲ ರೆಡಿ ಮಾಡ್ಕೊಬೇಕಲ್ವ, ಆಮೇಲೆಲ್ಲ ರೆಡಿ ಮಾಡ್ಕೊಳ್ಲಿಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಅವರೇನೋ ಬೇರೆ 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 ಶಾಸ್ತ್ರ ಮಾಡೋಕ್ಕೆ ಹೋಗ್ತಾಯಿದ್ರು. ಸೊ ಹಂಗಾಗಿ ಸ್ಯಾರಿ ಕೊಟ್ಬಿಟ್ಟು ಹೋಗಿ ನಾವು ಇದೆಲ್ಲ ನೀಟ್ ಮಾಡ್ಕೊತೀವಿ, ಅಂದರೆ ಸ್ಯಾರಿ ಎಲ್ಲ ಪ್ರಿಪ್ಲೀಟಿಂಗ್ ಮಾಡ್ಕೊತೀನಿ ಅಂತ ಹೇಳಿದೆ. ಆಮೇಲೆ ಅವರು ಕೂಡ ಒಬ್ಬೊಬ್ಬರೇ ಬಂದರು, ನಾನ್ ಬ್ರೈಡ್ಸ್ ಇದ್ದಿದ್ದರಿಂದ. ಸೊ ಎಲ್ರಿಗೂ ಒಬ್ಬೊಬ್ಬರಿಗೆ ಮೇಕಪ್ ಎಲ್ಲ ಮುಗಿಸ್ಕೊಟ್ಟೆ. ಸೊ ಅವ್ರಿಗೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳಿದ್ದರು. ಅದರಲ್ಲಿ ಇಬ್ಬರು ಪುಟಾಣಿ ಹೆಣ್ಮಕ್ಳಿಗೆ ಕೂಡ ಮೇಕಪ್ ಮಾಡಬೇಕಿತ್ತು. ಅವ್ರಿಗೂ ಕೂಡ ಮೇಕಪ್ ಮಾಡಿಕೊಟ್ಟೆ. ವಿಡಿಯೋ ಮಾಡ್ಕೊಳ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಅಷ್ಟು ಟೈಮ್ ಸಿಗಲಿಲ್ಲ ವಿಡಿಯೋ ಮಾಡ್ಕೊಳ್ಲಿಕ್ಕೆ. ಇದು ಮಾರ್ನಿಂಗು. ಸೊ ಇದು ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡ್ವಿ ಅಷ್ಟೇ. ಇವರು ಒಂದು ಮೂರು ಜನ ಇದ್ದರು. ಸೊ ಇವರೆಲ್ಲ ಸಿಸ್ಟರ್ಸು. ಸೊ ಹಂಗಾಗಿ ಇವ್ರಿಗೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾಯಿದ್ದೆ. ಇವರು ಕೂಡ ನಮ್ಮೂರವರೇ. ಸೊ ಅವರು ಕೂಡ ಇಷ್ಟಪಟ್ಟು ನೀನೇ ಮಾಡಿಕೊಡಕ್ಕ ಅಂತ ಕೇಳಿ ಅವರು ಕೂಡ ನಾನು ಮಾಡೋ ಮೇಕಪ್ನ ಇಷ್ಟಪಟ್ಟು ಕೂಡ <laughs> ಮಾಡಿಸ್ಕೊಂಡ್ರು, ನೀವೇ ಮಾಡಿಕೊಡಿ ಅಂತ ಹೇಳಿ. ನೋಡಿ ಈ ಅಕ್ಕನ ಮಗ ಇವನು ಎಷ್ಟು ಕ್ಯೂಟಾಗಿದ್ದಾನೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ನಾವು ನಮ್ಮ ಅತ್ತೆ ಊರಿಗೆ ಹೋಗಬೇಕಾಗಿತ್ತು. ಸೊ ನಾನು ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ನೋಡಿದ್ರೆ ದೇವ್ರ ಮನೆ ಬೀಗ ಹಾಕಿತ್ತು. ಯಾಕೆ ಅಂತಂದರೆ ನಮ್ಮ ಲೂಲು ಒಳಗಡೆ ಹೋಗಿ ಓಕಳಿ ಆಗಿ ಓಕಳಿ ಆಡ್ಬಿಡ್ತಾಳೆ, ಅಂದರೆ ಹೋಳಿ ಹಬ್ಬ ಮಾಡಿಬಿಡ್ತಾಳೆ ಅರ್ಶಿನ ಕುಂಕುಮ ಎಲ್ಲ ತಗೊಂಡು. ಹಂಗಾಗಿ ಅವಳಿಗೆ ಹೆದ್ರುಕೊಂಡು ಬೀಗ ಹಾಕ್ತಾರೆ. ಇನ್ನು ಅಲ್ಲಿಂದ ನಾವು ನಮ್ಮ ಅತ್ತೆ ಊರಿಗೆ ಬಂದ್ವಿ. ಎಲ್ಲರೂ ಮನೆ ಹತ್ರ ಆಟೋದಲ್ಲಿ ಹೋಗ್ತಾಯಿದ್ವಿ. ಲೇಪನ್ ಸ್ವಲ್ಪ ನಾನು ದೊಡ್ಡವನಾಗಿದ್ದೀನಿ, ನಾನು ಇಲ್ಲೇ ಕುತ್ಕೊತೀನಿ ಇಲ್ಲೇ ಕುತ್ಕೊತೀನಿ ಅಂತ ಹೇಳ್ತಾನೆ. ಸೊ ಹಂಗೆ ನೋಡ್ಕೊಂಡು ಮಗುನ ಹುಷಾರು ನೋಡ್ಕೊಂಡು ಅಲ್ಲೇ ಕೂರಿಸ್ಕೊಂಡಿದ್ವಿ. ಇನ್ನು ಮನೆಗೆ ಬಂದ್ವಿ. ಇವರು ನಮ್ಮ ಓರ್ಗಿತ್ತಿ ಮಕ್ಕಳು, ಇವರು ಕೂಡ ಇಲ್ಲೇ ಇದ್ದರು. ಶಿಬಿರ ಮುಗಿಸ್ಕೊಂಬಂದ್ಮೇಲೆ ಇವರು ಇಲ್ಲೇ ಇದ್ದರು. ಸೊ ಆವತ್ತು ತಾನೇ ಅವರು ಕೂಡ ಹೊರಟರು, ಅವರಮ್ಮ ಬಂದು ಕರ್ಕೊಂಡೋದರು. ಅಂಥವರೆಗೂ ಹುಡುಗರಿಬ್ಬರು ಆಟ ಆಡ್ತಾಯಿದ್ರು ಮೂರು ಜನನು. ಇನ್ನು ಫ್ಯಾನು ಏನೋ ಮುರಿದೋಗಿತ್ತಂತೆ ಅಂತ ತೋರಿಸ್ತಾಯಿದ್ರು. ನಾನು ಹಂಗೂ ಅಯ್ಯೋ ಈ ಸೆಕೆನಲ್ಲಿ ಫ್ಯಾನ್ ಬೇರೆ ಮುರಿದೋಗ್ಬಿಟ್ಟೈತಲ್ಲಪ್ಪ, ನೈಟ್ ನಿದ್ದೆ ಹೆಂಗೆ ಮಾಡೋದು ಅಂತ ಬೇಜಾರಾಗ್ತಿತ್ತು. ಹಂಗೆ ನಮ್ಮ ಮನೆಯವರು ಫ್ಯಾನು ರೆಕ್ಕೆ ಮುರಿದೋಗಿದೆಯಾ ಅಥವಾ ಇನ್ನೇನಾದರೂ ಒಳಗಡೆ ಕೆಟ್ಟೋಗಿದೆಯಾ ಅಂತ ನೋಡ್ತಿದ್ರು. ಬಟ್ ಫ್ಯಾನ್ ತಿರುಗ್ತಾಯಿತ್ತು, ರೆಕ್ಕೆ ಮಾತ್ರ ಹೋಗಿತ್ತು.
ಇವತ್ತು ಒಬ್ಬಟ್ಟು ಊಟ ಮಾಡಿದ್ವಿ. ಯಾಕೆ ಅಂತ ಅಂದರೆ ಒಂದು ಶಾಸ್ತ್ರ ಮಾಡೋದು ಬಾಕಿ ಇತ್ತು. ಅದೇನು ಶಾಸ್ತ್ರ ಅಂದರೆ ನಂಗೆ ಅದು ಹೆಸರು ಗೊತ್ತಿಲ್ಲ, ಮರ್ತೋಗ್ಬಿಟ್ಟೈತೆ. ನಾನು ಮದುವೆ ಆಗಿ ಬಂದಾಗ ಸೇರೊದ್ದು ಒಳಗಡೆ ಬರ್ತೀವಲ್ವ ಗಂಡನ ಮನೇಲಿ, ಅಂದರೆ ನಮ್ಮ ಕಡೆ ಈ ಥರ ಶಾಸ್ತ್ರ ಇಲ್ಲ. ಸೊ ಇಲ್ಲಿ ಇತ್ತು ಆ ಶಾಸ್ತ್ರ. ಆಗ ಸೇರೊದ್ದು ಒಳಗಡೆ ಬರೋದಕ್ಕೂ ಮೊದಲು ಒಂದು ತಟ್ಟೆಯಲ್ಲಿ ಹುಡ್ಗನ ಕಾಲು ಮತ್ತು ಹುಡುಗಿ ಕಾಲು, ಮದುವೆ ಆಗಿರೋ ಹುಡುಗ ಹುಡುಗಿ ಕಾಲು ಒಂದೊಂದು ಕಾಲು, ನಾ ಹುಡುಗಿ ಬಲಗಾಲು ಹುಡುಗನ ಎಡಗಾಲು, ಒಂದೊಂದು ಕಾಲನ್ನ ಆ ತಟ್ಟೆಲಿ ಇಡಿಸ್ಬಿಟ್ಟು ಅವರ ತಂಗಿ ಆದವರು ತೊಳಿತಾರೆ. ತೊಳೆದ್ಬಿಟ್ಟು ಪೂಜೆ ಮಾಡಬೇಕು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವ್ರ ಕಾಲನ್ನ. ಸೊ ಆ ಥರ ಶಾಸ್ತ್ರ ಅದು. ಅವರು ಆ ಥರ ಮಾಡಿದ್ರಿಂದ ಸೊ ನಾವು ಅವ್ರಿಗೇನಾದರೂ ಗಿಫ್ಟ್ ಕೊಡಬೇಕು. ಈಗ ನಮ್ಮ ಕಡೆ ಎಲ್ಲ ಬಾಗಿಲು ತಡೆ ಹಾಕ್ತಾರೆ ಅಂತ ಹೇಳ್ತಾರೆ, ಬಾಗಿಲು ತಡೀತಾರೆ ಅಂತ. ಅದು ಬಾಗಿಲು ತಡೆಯೋ ಶಾಸ್ತ್ರನೂ ಕೂಡ ಇತ್ತು ಇವ್ರಿಗೆ. ಪ್ಲಸ್ ಅದಕ್ಕೂ ಮೊದಲು ಈ ಥರ ಶಾಸ್ತ್ರ ಮಾಡಿ ಆಮೇಲೆ ಸೇರೋದು ಒಳಗಡೆ ಬರುವಾಗ ಬಾಗಿಲು ತಡೆಯೋ ಶಾಸ್ತ್ರ ಇತ್ತು. ಸೊ ಹಂಗಾಗಿ ಅವ್ರಿಗೇನಾದರೂ ಗಿಫ್ಟ್ ಮಾಡಬೇಕು ಅಂತ ಇಂಥವ್ರಿಗೂ ನಾವೇನು ಗಿಫ್ಟ್ ಕೊಟ್ಟೇ ಇರಲಿಲ್ಲ. ಸೊ ನಮ್ಮ ಜೊತೆ ಇವರು ಇನ್ನೊಬ್ಬರು ವಾರಗಿತ್ತಿ ಅವರು ಕೂಡ ಕೊಟ್ಟಿರಲಿಲ್ವಂತೆ. ಅದಕ್ಕೆ ಎಲ್ಲರೂ ಒಟ್ಟಿಗೆ ಇಟ್ಕೊಂಡಿದ್ವಿ ಈ ಶಾಸ್ತ್ರ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸಿಹಿ ಊಟನೇ ಮಾಡಬೇಕು. ಸಿಹಿ ಊಟ ಅಡುಗೆ ಎಲ್ಲ ಮಾಡಿ ಅವ್ರಿಗೆ ಸೀರೆ ಎಲ್ಲ ತೊಗೊಂಬಂದಿದ್ದೆ. ಸೊ ಅದನ್ನು ಅವ್ರಿಗೆ ಉಡ್ಸಿ ಅವ್ರಿಗೆ ಊಟ ಅಡುಗೆ ಎಲ್ಲ ಮಾಡಿಕೊಟ್ಟು ಊಟ ಮಾ ಊಟಕ್ಕೆಲ್ಲ ಹಾಕ್ಕೊಟ್ಟು ಅದಾದಮೇಲೆ ಮಡ್ಲು ತುಂಬ ಶಾಸ್ತ್ರ ಮಾಡಬೇಕಾಗಿತ್ತು. ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಗಿಫ್ಟು ಅಂತ ಅಮೌಂಟ್ ಕೊಟ್ವಿ. ಏನು ಬೇಕಾದರೂ ಗಿಫ್ಟ್ ಕೊಡ್ಬೋದು, ಚಿನ್ನ ಬೆಳ್ಳಿ <laughs> ಬಂಗಾರ ವಜ್ರ ವೈಡೂರ್ಯ ಇರೋರು ಕೊಡ್ಬೋದು, ಅವ್ರ ಶಕ್ತಿ ಮೀರಿ ಶಕ್ತಿ ಇರೋರು ಕೊಡ್ಬೋದು. ಸೊ ನಾವು ಒಂದಿಷ್ಟು ಅಂತ ಅಮೌಂಟ್ ಕೊಟ್ವಿ, ಅವ್ರು ಏನು ಏನಾದರೂ ತೊಗೊಳ್ಳಿ ಅವ್ರ ಇಷ್ಟ ಅಂತ ಹೇಳ್ಬಿಟ್ಟು ಇಬ್ಬರು ಸೇರಿ ಒಬ್ಬೊಬ್ಬರಿಗೆ ನಮ್ಗೆ ಯಾರು ಪಾದ ಪೂಜೆ ಮಾಡಿದ್ರು ಅವ್ರಿಗೆ ನಾನು ಮಾಡಿದೆ. ಆ ನನ್ನ ವಾರಗಿತ್ತಿ ಅಕ್ಕಂಗೆ ಅವರು ಯಾರು ಪಾದ ಪೂಜೆ ಮಾಡಿದ್ರು ಅವ್ರು ಅವ್ರಿಗೆ ಮಾಡಿದ್ರು. ಈ ಥರ ಮಡ್ಲು ತುಂಬೋ ಥರದೆಲ್ಲ ಮಾಡಿದ್ವಿ. ನಮ್ಮ ಅತ್ತೆ ಹಿಂದೆ ಎಲ್ಲ ಹೇಳ್ಕೊಡ್ತಾಯಿದ್ರು, ಹಿಂಗೆ ಮಾಡಿ ಹಾಗೆ ಮಾಡಿ ಅಂತ. ಹಿಂಗೆ ಈ ಥರ ಮಾಡುವಾಗ ಒಬ್ಬರು ಅಜ್ಜಿ ಬಂದರು, ಇದನ್ನೆಲ್ಲ ಮಾಡುವಾಗ ಸೀರೆ ಹಾಕ್ಕೊಬೇಕು, ಸೀರೆ ಹಾಕ್ಕೊಂಡು ಹಿಂಗೆಲ್ಲ ಮಾಡ್ತಿದ್ದೀರಲ್ಲ ಅಂತ ರೇಗ್ತಾಯಿದ್ರು. ಏನಾಗುತ್ತೆ ಬಿಡಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಬಟ್ ಏನೋ ಒಂಥರ ಚೆನ್ನಾಗಿದೆ ಈ ಥರ ಶಾಸ್ತ್ರ. ಮನೇಲಿ ಕರೆದು ಈ ಥರ ಎಲ್ಲ ಏನಾದರೂ ಸಿಹಿ ಅಡುಗೆ ಮಾಡಿ ಅವ್ರಿಗೆ ಗಿಫ್ಟ್ ಮಾಡಿ ಕಳಿಸೋದು. ಈ ಕಡೆ ಒಂದೊಂದು ಶಾಸ್ತ್ರ ನಂಗೆ ತುಂಬ ಇಷ್ಟ ಆಗುತ್ತೆ, ಒಂದೊಂದು ತುಂಬ ಓವರ್ ಆಯ್ತೇನೋ ಅಂತಲೂ ಕೂಡ ಅನಿಸುತ್ತೆ. ಬಟ್ ಈ ಶಾಸ್ತ್ರ ಚೆನ್ನಾಗಿತ್ತು. ಬಟ್ ಅಲ್ಲಿ ನಮ್ಮ ಪಾದ ಪೂಜೆ ಮಾಡುವಾಗ ನಂಗೆ ಒಂಥರ ಮುಜುಗರ ಅನಿಸ್ಬಿಡ್ತು, ಅಯ್ಯೋ ನನ್ನ ಪಾದ ಪುಡ್ದು ಮುಟ್ತಾ ಇದ್ದಾರಲ್ಲ ಅನ್ನೋ ಥರ ಅನಿಸ್ಬಿಡ್ತು. ಇಲ್ಲಮ್ಮ ಅದು ಹಂಗೇನೆ ಮಾಡಲೇಬೇಕದು ನಮ್ಮ ಕಡೆ ಶಾಸ್ತ್ರ ಅಂತ ಹೇಳಿದ್ರು. ಅವಾಗ ನಾನು ಸುಮ್ಮನೆ ಅದೇ, ಅಯ್ಯೋ ಬೇಡ ಬಿಡಿ ಕಾಲು ಯಾಕೆ ತೊಳಿತೀರಾ ಅಕ್ಕ ಬೇಡ ಅಂತ ಇದು ಮಾಡ್ತಿದ್ದೆ.
ಆವಾಗ ಹಂಗಂತ ಅಂದಿದ್ದಕ್ಕೆ ಸುಮ್ಮನಾದರು. ಆಮೇಲೆ ಹಿಂಗೆ ಲಾಸ್ಟು ಮಡ್ಲೆಲ್ಲ ತುಂಬಿದ್ಮೇಲೆ ಈ ಥರ ಹೋಗೋವಾಗ ಈ ಥರ ಹೊಸ್ಲು ಮೇಲೆ ಅವ್ರಿಗೇನು ಮಡ್ಲಕ್ಕಿ ಕೊಟ್ಟಿರ್ತೀವಿ ಅದನ್ನು ಸ್ವಲ್ಪ ಸ್ವಲ್ಪ ಇಟ್ಟು ನಮಸ್ಕಾರ ಮಾಡಿಕೊಂಡು ಒಳ್ಳೆಯದಾಗಲಿ, ಈ ಮನೆಗೆ ಈ ಮನೆಗೆ ಮನೇಲಿರೋರಿಗೆಲ್ಲ ಒಳ್ಳೆಯದಾಗಲಿ ಅಂತ ಕೇಳಿ ಹೇಳ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಅಲ್ಲಿರೋರೆಲ್ಲ ಹೇಳ್ಕೊಡ್ತಿದ್ರು ನಮ್ಮ ಅತ್ತೆಯವರು. ಸೊ ಅವರು ಹೇಳ್ಕೊಟ್ಮೇಲೆ ಅವರು ಹಿಂಗೆ ಮಡ್ಲು ತುಂಬಿಸ್ಕೊಂಡು ಆಚೆ ಬಂದಮೇಲೆ ಮತ್ತೆ ಒಳಗಡೆ ಬರೋಂಗಿಲ್ಲ, ಹಂಗೆ ಊರಿಗೆ ಹೋಗ್ಬೇಕು. ಅವರು ನಾವಿರಲ್ಲ, ಊರಿಗೆ ಹೋಗಬೇಕು, ಮನೆ ಹತ್ರ ಯಾರೂ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಅವ್ರನ್ನ ಇರಿಸ್ಕೊಳ್ಳೋ ಪ್ಲ್ಯಾನ್ ಕೂಡ ಇತ್ತು. ಸೊ ಅವ್ರು ಯಾರೂ ಇರಲಿಲ್ಲ, ಹೊರಟ್ಬಿಡ್ತೀವಿ ಅಂತ. ಸೊ ಅವರು ಕೂಡ ಹೊರಟರು. ಇನ್ನು ಲೇಪನ್ ಆಟ ಸ್ಟಾರ್ಟ್ ಆಯಿತು. ಇಲ್ಲಿ ಮಣ್ಣೆಲ್ಲ ಚೆನ್ನಾಗಿದೆ ಆಟ ಆಡೋಕ್ಕೆ. ಸೊ ಇನ್ನು ಇನ್ನೇನು ಕತೆ, ಇನ್ನು ಊರಿಗೆ ಹೋಗೋ ತನಕ ಇದೇ ಕತೆ ಒಂದು. ಮಣ್ಣಲ್ಲಿ ಆಟ ಆಡೋದು, ಅದು ಇದು, ಏನಾದರೂ ಕ್ರಾಫ್ಟ್ ಮಾಡೋದು, ಲಡ್ಡು ಮಾಡೋದು, ಲೋಟ ತಗೊಂಬಂದು ಅದ್ರಲ್ಲಿ ಹಾಕಿ ತುಂಬಿಟ್ಟು ಹಚ್ಚು ಅದು ಈ ಥರ ಎಲ್ಲ ಏನೇನೋ ಮಾಡ್ತಿದ್ದ. ಅವನ ಜೊತೆಗೆ ಇವನೊಬ್ಬ ಸಿಗ್ತಾನೆ, ಇಲ್ಲೇ ಪಕ್ಕದ ಮನೆಯವನು, ಕಾಂಪೌಂಡ್ ಹಾರಿ ಬರ್ತಾನೆ, ಪಕ್ಕದ ಕಾಂಪೌಂಡ್ ಹಾರ್ಬಿಟ್ಟು ಬರ್ತಾನೆ. ಅವರಿಬ್ಬರು ಮಾತಾಡ್ತಾಯಿದ್ರು, ನೀನು ಏನು ಓದ್ತಾ ಇರೋದು, ಯಾವ ಸ್ಟ್ಯಾಂಡರ್ಡು, ನೀನು ಯಾವ ಸ್ಟ್ಯಾಂಡರ್ಡು ಅಂತ. ಅವನು ನಾನು L K G next U K G ಅಂತ ಹೇಳ್ತಾಯಿದ್ದ. ಅದಕ್ಕೆ ಬಟ್ ಈ ಸರಿಯಿಂದ ಐದೂವರೆ ವರ್ಷಕ್ಕೆ ಒಂದನೇ ಕ್ಲಾಸಿಗೆ ಸೇರಿಸ್ಕೊಳ್ಳೋಕ್ಕೆ ಅವಕಾಶ ಇದೆಯಲ್ವ, ರೂಲ್ಸ್ ಮಾಡಿದ್ರಲ್ವ, ಸೊ ನಾವು ಕೂಡ ಯು ಕೆ ಜಿಗೆ ಹಾಕೋದು ಬೇಡ, ಒಂದೇ ಸರಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಒಂದು ವರ್ಷ ಮುಂದೆ ಹೋಗುತ್ತೆ, ಸುಮ್ಮನೆ ಮಗುನೂ ಕಾಯೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಕಾಯ್ಸೋಕ್ಕಾಗಲ್ಲ, ಹೆಂಗಿದ್ರು ರೂಲ್ಸ್ ಮಾಡಿದ್ದಾರೆ, ಮಾಡೇ ಬಿಡೋಣ, ಹಾಕೇ ಬಿಡೋಣ ಅಂತ ಅಂದ್ಬಿಟ್ಟು ನಾವು ಕೂಡ ಅಂದ್ಕೊಂಡಿದ್ದೀವಿ. ಇನ್ನು ನಮ್ಮ ಅತ್ತೆ, ಇದು ಮಾರನೇ ದಿನ ನಾವು ದಂಡಿನ ಮಾರಮ್ಮ ದೇವ್ರಿಗೆ ಹೋಗಿ ಆರತಿ ಮಾಡಿ ಕೋಳಿ ಕುಯ್ಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನಮ್ಮ ಅತ್ತೆ ಆರತಿ ಮಾಡಿಕೊಡ್ತಿತ್ತು. ನಿನಗೆ ಅಲ್ಲಿ ನೀಟಾಗಿ ಮಾಡ್ಕೊಳಕ್ಕಾಗಲ್ಲ, ಇರಮ್ಮ ನಾನು ಇಲ್ಲಿ ಮಾಡಿಕೊಡ್ತೀನಿ, ಅದು ನನಗೆ ಬ್ಯಾಗಲ್ಲಿ ಇಟ್ಕೊಂಡು ಹೋಗು, ಅಲ್ಲೋಗಿ ದೀಪ ಹಚ್ಕೊ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ದೇವ್ರ ಮನೆಯೆಲ್ಲ ನೀಟ್ ಮಾಡಿ ತೊಳೆದು ಬೆಳಗಿ ಎಲ್ಲ ಮಾಡ್ಕೊಂಡು ನೀಟ್ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಪೂಜೆ ಕೂಡ ಆಯಿತು. ಈ ಥರ <clears throat> ಗ್ರಾಮ ದೇವತೆ ದೇವ್ರುಗಳಿಗೆ ಆಗಾಗ ಈ ಥರ ಏನು ಖುಷಿ ಪಡಿಸೋದ್ರಿಂದ, ತಾಯಿ ಪೂಜೆ ಸಲ್ಲಿಸೋದ್ರಿಂದ ಮಕ್ಕಳಲ್ಲೂ ಮಕ್ಕಳುಗಳು ಮನೆಯಲ್ಲಿ ದೊಡ್ಡವರು ಎಲ್ರಿಗೂ ಒಳ್ಳೆಯದಾಗುತ್ತೆ. ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ತಾಯಿಗೆ ತಂಬಿಟ್ಟು ಕೊಟ್ಟು ಆರತಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ತಾಯಿ ಕೂಡ ತಂಪಾಗಿ ಖುಷಿಯಾಗಿರುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿ ಮಕ್ಕಳನ್ನ ಕಾಪಾಡ್ಕೊಂಡು ಹೋಗು ತಾಯಿ ಅಂತ ಬೇಡ್ಕೊಬೇಕು. ಈ ಥರ ಎಲ್ಲ ಮಾಡೋದ್ರಿಂದ ಮಾರಮ್ಮ ದೇವಿ ಒಳ್ಳೇದು ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಈ ಥರ ಚೆನ್ನಾಗಿ ಏರಿಸಿರೋದ್ರಿಂದ ನಮ್ಮ ಅತ್ತೆ ನೋಡಿ ಹೊಸ ಹಂಚಿಗಡ್ಡಿ ತಗೊಂಡು ಒಂದಷ್ಟು ಬಂಡಲೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ಈ ಥರ ಆಗಾಗ ಆರತಿ ಮಾಡೋಕ್ಕೆ ಅಂತ. ಇಲ್ಲಿ ಈ ಊರಲ್ಲಿ ಅವಾಗವಾಗ ಈ ಥರ ಸಣ್ಣ ಸಣ್ಣ ಆರತಿ ಮಾಡಿಸ್ ಮಾಡಿ ದೇವಸ್ಥಾನಕ್ಕೆ ಕೊಡ್ತಿರೋ ಅಂದರೆ ಪೂಜೆ ಮಾಡಿಸ್ತಿರ್ತಾರೆ. ಸೊ ಹಂಗಾಗಿ ಆ ಥರ ಕಡ್ಡಿಗಳನ್ನೆಲ್ಲ ಸ್ಟಾಕ್ ಇಟ್ಕೊಂಬಿಟ್ಟೈತೆ ನಮ್ಮತ್ತೆ. ಯಾವಾಗಲೂ ಕಡ್ಡಿ ತೊಗೊಳೋದಕ್ಕಿಂತ ಆ ಥರ ಹಂಚಿಗಡ್ಡಿಗಳ್ನ ಒಂದಷ್ಟು ಸ್ಟಾಕ್ ಮಾಡಿ ಇಟ್ಕೊಂಬಿಟ್ಟಿದ್ದಾರೆ. ಅದು ಜೋಡಿಸಿದ್ದು ನೋಡಿ ಲೇಪನ್ ನನಗೆ ಬೇಕು ನನಗೆ ಬೇಕು ಅಂತ ಇದ್ದ.
ಸರಿ ಅಂತ ಅವನಿಗೂ ಒಂದೆರಡು ಕೊಟ್ಟು ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿ ರೆಡಿ ಮಾಡಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಸೊ ದೇವಸ್ಥಾನಕ್ಕೆ ಹೋಗೋದಕ್ಕೂ ಮೊದಲು ಕೋಳಿ ತಗೋಬೇಕಾಗಿತ್ತು, ದೇವರಿಗೆ ಕೋಳಿ ಕುಯ್ಬೇಕಲ್ವ, ಹಂಗಾಗಿ ಕೋಳಿ ತಗೊಂಡು ಇಲ್ಲಿ ಅಂಗಡಿಗೆ ಬಂದು ಅಲ್ಲೊಂದು ಅಂಗಡಿಯಲ್ಲಿ ಕೋಳಿ ಇಡ್ಸಿದ್ವಿ. ಇಲ್ಲಿ ಆರತಿ ಮಾಡಬೇಕಲ್ವ, ಆರತಿಗೆಲ್ಲ ದೇವಸ್ಥಾನಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಅಂದರೆ ಏನಿಲ್ಲ, ಎಲ್ಲ ರೆಡಿ ಇತ್ತು. ಅದಕ್ಕೆ ನಾನು ಅರಿಶಿನ ಕುಂಕುಮ ಇಟ್ಟು ದೀಪ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಅಲ್ಲಿ ಒಂದು ಮೂರು ಪ್ರದಕ್ಷಿಣೆ ಹಾಕಿ ಆಮೇಲೆ ಒಳಗಡೆ ಹೋಗಿ ಬೆಳಗಿಸಿ ಅಲ್ಲೇ ಏನು ಗರುಡಗಂಬ ಥರ ಇದೆ ಅಲ್ಲಿ ಅದನ್ನೆಲ್ಲ ಇಟ್ಬಿಡಬೇಕು. ಅದೇನು ತಂದಿದ್ದೀವಿ ಅದರಲ್ಲಿ ಫ್ಲವರ್ಸು ವೀಳ್ಯದೆಲೆ ಅದೆಲ್ಲ ಇದೆಯಲ್ಲ ಅದನ್ನೆಲ್ಲ ಅದರಲ್ಲಿ ಹಾಕಿ ಪೂಜೆನ ಸಲ್ಲಿಸಬೇಕು ತಾಯಿಗೆ. ನೋಡಿ ಎಲ್ಲರೂ ನೋಡ್ಕೊಳ್ಳಿ, ಇದೇ ದೇವರು ಒಳಗಡೆ ಗರ್ಭಗುಡಿಲಿರೋದು ದಂಡಿನ ಮಾರಮ್ಮ ದೇವಿ. ಮಧುಗಿರಿಗೆ ಎಂಟ್ರಿ ಆಗೋವಾಗ ಈ ದೇವಸ್ಥಾನ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ದೇವರು, ನೋಡ್ತಿದ್ರೆ ಮೈಯೆಲ್ಲ ಜುಮ್ ಅನ್ನುತ್ತೆ ಮಾರಮ್ಮ ದೇವಿ. ಸೊ ಒಳಗಡೆನೇ ಹೋಗ್ಬೋದು, ಅಂದರೆ ಅಲ್ಲಿ ರಸೀದಿ ತೊಗೊಂಡು ಅಮೌಂಟ್ ಕಟ್ಟಿ ರಸೀದಿ ತೊಗೊಂಡು ಹೋದರೆ ಅಲ್ಲಿ ಒಳಗಡೆ ಫುಲ್ ಒಳಗಡೆ ಹೋಗ್ಬೋದು ದೇವ್ರ ಹತ್ರ. ನಾನು ಹೆಂಗಿದ್ರು ಒಳಗಡೆ ಹೋಗಿದ್ದೀನಲ್ಲ ಅಂದ್ಬಿಟ್ಟು ಅಲ್ಲೇ ಬೆಳಗಿದೆ. ಕೆಲವರೆಲ್ಲ ಆಚೆನೇ ಬೆಳಗ್ತಾಯಿದ್ರು, ಅಲ್ಲೇ ಬೆಳಗ್ಗೆ ಅಲ್ಲೇ ಎಲ್ಲ ರಿಮೂವ್ ಮಾಡ್ತಾಯಿದ್ರು. ಇನ್ನು ತಂಬಿಟ್ಟನ್ನ ಹಂಗೆ ತಗೊಂಡೋಗ್ಬೇಡಮ್ಮ, ಎಲ್ರಿಗೂ ಹಂಚು, ನೀನು ಸ್ವಲ್ಪ ಮನೆಗೆ ತೊಗೊಂಡೋಗು ಅಂತ ಹೇಳಿದ್ರು ಅಲ್ಲಿ ಯಾರೋ ಒಬ್ಬರು ಅಜ್ಜಿ. ಸರಿ ಅಂದ್ಬಿಟ್ಟು ಎಲ್ರಿಗೂ ಹಂಚ್ತಾಯಿದ್ದೆ. ಹಂಗೆ ಅವರು ಕೂಡ ನಮಗೂ ಕೊಟ್ಟರು, ತಗೊಳಮ್ಮ ನಾವು ಪ್ರಸಾದ ಕೊಡ್ತೀವಿ ಅಂತೇಳಿ. ಅದನ್ನು ಎಲ್ರಿಗೂ ಖಾಲಿ ಮಾಡಬೇಡ, ಮನೆಗೆ ತೊಗೊಂಡೋಗಿ ಎಲ್ರಿಗೂ ಹಂಚು, ಎಲ್ಲ ಇಲ್ಲೇ ಹಂಚಬೇಡ ಅಂತ ಒಬ್ಬರು ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮನೆಗೂ ಸ್ವಲ್ಪ ತೊಗೊಂಬಂದೆ. ಹಾಗೆ ಬರ್ತಾ ನಾನ್ ವೆಜ್ಗೆ ಏನೇನು ಮಾಡಬೇಕು ಎಲ್ಲ ತೊಗೊಂಬಂದ್ವಿ. ಇನ್ನು ನಮ್ಮಪ್ಪಿ ನಾನ್ ವೆಜ್ ತಿನ್ನಲ್ಲಲ್ವ, ಸೊ ಹಾಗಾಗಿ ಆ ಮೊಟ್ಟೆ ಕೂಡ ತೊಗೊಂಡು ಅವ್ರಿಗೇನಾದರೂ ಎಗ್ ರೆಸಿಪಿ ಮಾಡ್ಕೊಳ್ಳೋಣ ಅಂತ ಹೊರಟು ಬಂದ್ವಿ. ಇನ್ನು ಹೆಂಗಿದ್ರು ಹೋಗಿದ್ವಲ್ಲ ಮಧುಗಿರಿಗೆ, ಸಿಟಿಗೆ ಹೋಗಿದ್ವಲ್ಲ ಅಂತ ಹೇಳ್ಬಿಟ್ಟು ಫ್ಯಾನ್ ರೆಕ್ಕೆ ಹೋಗಿತ್ತಲ್ಲ, ಹಾಳಾಗಿತ್ತಲ್ಲ, ಸೊ ಹಂಗಾಗಿ ಒಂದು ಫ್ಯಾನ್ ರೆಕ್ಕೆ ತಂದು ಹಾಕ್ಬಿಡೋಣ. ನಿಜ ಫ್ಯಾನ್ ಇಲ್ಲ ಅಂದರೆ ಮಲಗೋಕ್ಕೆ ಆಗಲ್ಲ, ಎಷ್ಟು ಸೆಕೆ ಗೊತ್ತಾ. ಅದ್ರ ಜೊತೆ ಸೊಳ್ಳೆ ಕಾಟ ಬೇರೆ.
ಎಲ್ಲಿ ಹೋದರೂ ಅಷ್ಟೇ ಇದೊಂದು ನಮಗಂದ್ರೆ ಕಚ್ಚಿದ್ರೆ ಗೊತ್ತಾಗುತ್ತೆ ಪಾಪ ಲೇಪ ನಿಮ್ಮ ಮಕ್ಳಿಗೆ ಅವೇನು ಜಾಣರು ಸೊಳ್ಳೆ ಆಗ್ಬಿಟ್ಟಿದ್ದಾವೆ, ಜಾಣ ಸೊಳ್ಳೆ ಅನಿಸುತ್ತೆ. ಮಕ್ಳಿಗೆ ಕಚ್ಚುವಾಗ ಅಂದರೆ ನಮಗೆ ಕಚ್ಚಲ್ಲ, ಮಕ್ಳಿಗೂ ಹಂಗೆ ಮಲಗಿದಾಗ ಬಂದು ಕಚ್ಚೊರ್ಟೋಗ್ತವೆ. ಅವಕ್ಕೆ ಗೊತ್ತಾಗಲ್ಲ ಪಾಪ, ಮಲಗಿರ್ತವೆ. ಬೆಳಗ್ಗೆ ಎದ್ದು ನೋಡಿದ್ರೆ ಗುಳ್ಳೆ ಆಗ್ಬಿಟ್ಟಿರುತ್ತೆ. ಅವಾಗ ಎಷ್ಟು ಹೊಟ್ಟೆ ಎಲ್ಲ ಉರಿಯುತ್ತೆ ಗೊತ್ತಾ, ಪಾಪ ಅನಿಸ್ಬಿಡುತ್ತೆ. ನೋಡು ಹೆಂಗೆ ಕಚ್ಚಿದೆ ನನ್ನ ಮಗಂದು ಅಂತ ಬೈಕೊಂಬಿಡ್ತೀನಿ ನಾನಂತೂ. ಎಲ್ಲರೂ ಬೈಕೊಂಡೇ ಬೈಕೊತಾರೆ, ಹೊಟ್ಟೆ ಉರಿ ಅಲ್ವಾ ಮಕ್ಕಳಿಗೆ ಸೊಳ್ಳೆ ಕಚ್ಚಿದ್ರೆ ಎಷ್ಟೋ ಒಂದೊಂದು ಸರಿ ಗಾ ಒಂಥರ ಒಂದಷ್ಟು ಅಗಲ ಗಾಯನೇ ಆಗೋಗುತ್ತೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಅದಕ್ಕೆ ಫ್ಯಾನ್ ಆದರೂ ಹಾಕೋದ್ರೆ ಜೋರಾಗಿ ಫ್ಯಾನ್ ಹಾಕ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ಫ್ಯಾನ್ ಗಾಳಿಗೆ ಅದು ಅವಾಯ್ಡ್ ಆಗುತ್ತೆ. ಸೊ ಸೊಳ್ಳೆ ಪದರೆ ಎಲ್ಲ ಕಟ್ಕೊಂಡು ಮಲ್ಕೊತಾ ಇದ್ವಿ. ಇಲ್ಲೇ ಎಲ್ಲ ಎಲ್ಲ ಕಡೆಯೂ ಇದೇ ಬಾಳೆ, ಸೊಳ್ಳೆ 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 ಸೆಕೆ ಇದೇನೆ. ಇನ್ನು ಚಿಕನ್ ಎಲ್ಲ ರೆಡಿ ಆಯಿತು. ಚಾಪ್ಸ್ ಮಾಡಿ ಟೊಮೊಟೊ ಸಾರಿ ಚಾಪ್ಸ್ ಮಾಡಿ ಚಪಾತಿ ಮಾಡಿ ನನ್ನ ಹಸ್ಬೆಂಡ್ಗೆ ಅವ್ರಿಗೂ ಕೂಡ ಎಗ್ ಗ್ರೇವಿ ಮಾಡಿ ಚಪಾತಿ ಮಾಡಿದೆ. ಇನ್ನು ಲೇಪನ್ ಮಲ್ಕೊಂಬಿಟ್ಟಿರ್ತಾನೆ ಅಂದ್ಬಿಟ್ಟು ಅವ್ನಿಗೆ ಬೇಗ ತಿನ್ನಿಸಿ ಮಲಗಿಸಿ ಆಮೇಲೆ ನಾವೆಲ್ಲ ಊಟ ಮಾಡಿದ್ವಿ. ಇನ್ನು ಬೆಳಗ್ಗೆ ಈ ಥರ ನೀರು ನೀರು ಬರ್ತಾಯಿತ್ತು ಅಂತ ಗಿಡಕ್ಕೆ ನೀರು ಹಾಕ್ತಾಯಿದ್ದ. ಇಲ್ಲಿ ನೋಡಿ ಗೋವಿಂದನ್ ಬರೆದಿದ್ದಾನೆ, ಎಷ್ಟು ಚೆನ್ನಾಗಿ ಬರೆದಿದ್ದಾನೆ ನೋಡಿ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಕರೆನ್ಸಿ ಫೋನ್ ಇಕ್ಕಿದೆ ಸುಟ್ಟೋಗೈತ ಒಣ್ಣೆ.
ಸುವ್ವ ಎಷ್ಟು ಚೆನ್ನಾಗಿ ಬರ್ದಿದ್ಯಾ ಕಂದ.
ತಂದಿರಕ್ಕಿಲ್ಲ ಅಲ್ಲಿ. ಹ್ಞೂ, ನಂದಿದು.
ಮುತ್ಕೋತಿ.
ಒಂದು ರೂಪಾಯಿ ಎರಡು ರೂಪಾಯಿ ಇತ್ತು ಕಡಿಮೆ.
ಮುತ್ತು ಮುತ್ತು.
ಈ ಜೀರ ಜೀರ ಹಾಕ್ತಾ ಇದ್ದೀನಿ.
ಬಂಗಾರ. ತೋಚು ಇನ್ನೊಂದ್ಸರಿ, ನೀನು ಹಿಡ್ಕೊಂಡು ತೋಚು ತೋಚು. ಹಿಡ್ಕೊ, ಹಂಗೆ ಹಂಗೆ ಹಿಡ್ಕೊ.
ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾನಲ್ವ. ಆಮೇಲೆ ಇನ್ನೂ ಒಂದು ಬರ್ದ, ಅತ್ತ ಇತ್ತ ಶಂಕು ಚಕ್ರ ಎಲ್ಲ ಇಟ್ಬಿಟ್ಟು ಬರ್ದ. ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಹಿಂದಿನ ದಿನ ನೈಟ್ ಫ್ಯಾನ್ ಇರಲಿಲ್ಲ ಅಲ್ವ, ನೀಟಾಗಿ ನಿದ್ದೆ ಮಾಡಿರಲಿಲ್ಲ. ನಿದ್ದೆಗಣ್ಣಲ್ಲೇ ನೋಡಿ ಚೆನ್ನಾಗಿದೆ ಅಂದೆ. ಆಮೇಲೆ ಕೇಳೋ ಅಷ್ಟೊತ್ತಿಗೆ ಅಮ್ಮ ಚೆನ್ನಾಗಿ ಬಂದಿರಲಿಲ್ಲ ಅಮ್ಮ, ಅರ್ಧಾಕ್ಬಿಟ್ಟೆ ಹಾಳೆನ ಅಂತ ಹೇಳ್ದ. ಅವಾಗ ಬೇಜಾರಾಗೋಯ್ತು, ಎಷ್ಟು ಚೆನ್ನಾಗಿ ಬರ್ದಿದ್ದ ಅಂತ. ಇನ್ನು ಸೊ ನೆಕ್ಸ್ಟ್ ಡೇ ನನಗೆ ಆರ್ಡರ್ ಇತ್ತು, ಅದೇ ಊರಲ್ಲೇ, ನಮ್ಮ ಅತ್ತೆ ಊರಲ್ಲೇ ಆರ್ಡರ್ ಇತ್ತು. ಇವರು ಮೇಕಪ್ ಕೂಡ ಒಪ್ಪಿಸಿದ್ರು. ಸೊ ಈ ಹುಡುಗಿ ಬಂದು ಉತ್ತರ ಕರ್ನಾಟಕದ ಹುಡುಗಿ. ಸೊ ತುಂಬ ಡಸ್ಕಿ ಸ್ಕಿನ್ ಆಗಿದ್ದರಿಂದ, ಚಾಕ್ಲೇಟ್ ಸ್ಕಿನ್ ಆಗಿದ್ದರಿಂದ ಮೇಕಪ್ ಮಾಡಬೇಕು, ಮೇಕಪ್ ಇನ್ನೂ ಜಾಸ್ತಿ ಚಂದಾನೇ ಮಾಡಿಕೊಡ್ಬೇಕು. ಸೊ ಮಾಡ್ತಾಯಿದ್ದೆ. ಇಷ್ಟು ಡಾರ್ಕ್ ಸ್ಕಿನ್ನು ಯಾವತ್ತೂ ಸಿಕ್ಕಿರಲಿಲ್ಲ, ಚಾಕ್ಲೇಟ್ ಸ್ಕಿನ್ ಇರೋರು ಇವತ್ತೇ ಸಿಕ್ಕಿದ್ದು. ಸೊ ಕಲ್ತಿದ್ದೆ ಹೆಂಗೆ ಮಾಡಬೇಕು ಅಂತ ಕಲ್ತಿದ್ದೆ. ಸೊ ಕೂಡ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅವ್ರು ಫಸ್ಟೇನೋ ರಿಸೆಪ್ಷನ್ಗೂ ರೆಡಿ ಆಗೋದಕ್ಕೂ ಮೊದಲು ಒಂದು ಸಣ್ಣದಾಗಿ ಫೋಟೋಶೂಟ್ ಮಾಡಬೇಕು, ಅದಕ್ಕೆ ಗೌನ್ ಹಾಕೊಂಡು ಗೌನ್ ಹಾಕಿ ಫೋಟೋಶೂಟ್ ಮಾಡಿಸ್ಬೇಕು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅವ್ರನ್ನ ಹಾಕಿ ಕಳಿಸ್ದೆ. ಅದಾದಮೇಲೆ ನೆಕ್ಸ್ಟು ಗ್ರೂಮ್ ಕೂಡ ಬಂದರು, ಅವ್ರು ಸ್ವಲ್ಪ ನನಗೂ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಅವ್ರಿಗೂ ಕೂಡ ಮಾಡಿಕೊಟ್ಟೆ. ಅದಾದಮೇಲೆ ಮತ್ತು ಬ್ರೈಡ್ ಬಂದರು. ಅವ್ರಿಗೇನಿಲ್ಲ, ನಾನು ಮೇಕಪ್ ಒಂದು ಮಾಡಿದೆ ಅಷ್ಟೇ. ಹೇರ್ ಸ್ಟೈಲ್ ಅದು ಏನು ಡ್ರೆಸ್ಸಿಗೆ ತಕ್ಕಂತೆ ಹೇರ್ ಸ್ಟೈಲ್ ಮಾಡಿ ಕಳಿಸಿದ್ದೆ ಸಿಂಪಲ್ಲಾಗಿ. ಅದಕ್ಕೂ ಕೂಡ ಟೈಮ್ ಇರಲಿಲ್ಲ. ಇವರು ಏನು ರಿಸೆಪ್ಷನ್ನಿಗೆ ಮೇಕಪ್ ಮಾಡೋ ಟೈಮಲ್ಲಿ ಅದನ್ನು ಕೇಳಿದ್ರು. ಸೊ ಟೈಮ್ ಆಗೋಗುತ್ತೆ, ಏನು ಮಾಡೋದು ಅಂತ ಹೇಳಿದೆ. ಏನಾಗಲ್ಲ ಮಾಡಿಕೊಡಿ ಮೇಡಮ್ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮಾಡಿಕೊಟ್ಟೆ. ಅದಾದಮೇಲೆ ಬಂದು ಹೇರ್ ಸ್ಟೈಲ್ ಮಾಡಿ ಸ್ಯಾರಿ ಎಲ್ಲ ನಾನು ಡ್ರಾಪ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನೆಲ್ಲ ಸ್ಯಾರಿನ ನೀಟಾಗಿ ಅವ್ರಿಗೆಲ್ಲ ಉಡ್ಸ್ಕೊಟ್ಟು ಅವ್ರನ್ನ ಆದಷ್ಟು ಬೇಗ ರಿಸೆಪ್ಷನ್ನಿಗೆ ನಿಲ್ಲಿಸ್ಲಿಕ್ಕೆ ಅಂತ ಕಳಿಸ್ದೆ. ಹಂಗೂ ಮಧ್ಯೆ ಮಧ್ಯೆ ಬಂದು ಆಯಿತಾ ಆಯಿತಾ ಅಂತಾಯಿದ್ರು. ಸೊ ಮೊದಲೇ ಆಗ್ತಾಯಿತ್ತು, ಆರು ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡ್ತಿದ್ದೆ. ಇವರು ಫೋಟೋಶೂಟು ಅಂತ ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಲೇಟ್ ಆಯಿತು. ಹೇರ್ ಸ್ಟೈಲ್ಗೆ ಒಂದು ಸ್ವಲ್ಪ ಟೈಮ್ ಬೇಕೇ ಬೇಕು. ಹೇಳಿದ್ದೆ ನಾನು ಹೇರ್ ಸ್ಟೈಲ್ ಮಾಡ್ಲಿಕ್ಕೆ ಟೈಮ್ ಆಗುತ್ತೆ ಅಂತ. ಹಂಗೂ ಮೊದಲೇ ಕ್ರಿಂಪ್ ಮಾಡ್ಕೊಂಡು ಕಳಿಸಿದ್ದೆ ಅವ್ರನ್ನ. ಬೇ ಬಂದ ತಕ್ಷಣ ಹೇರ್ ಸ್ಟೈಲ್ ಮಾಡ್ಲಿಕ್ಕೆ ಸರಿ ಹೋಗುತ್ತೆ ಅಂತ. ಇನ್ನು ನನ್ನ ಹಸ್ಬೆಂಡು ಅವರು ಕೂಡ ಹೆಲ್ಪ್ ಮಾಡ್ತಿದ್ರು. ಪಾಪ ಆಗ್ಲಿಂದ ಒಬ್ಬಳೇ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಪ್ಯಾಕಪ್ ಮಾಡಿಕೊಡ್ತಾಯಿದ್ರು. ಇನ್ನು ಇವ್ರು ಬಂದು ಗೌರಮ್ಮ ಆಂಟಿ ಅಂತ, ಇವರು ನಮ್ಮ ಅತ್ತೆ ಫ್ರೆಂಡ್ ಇವರು. ಇವರೇ ಪಾಪ ಆರ್ಡರ್ ಕೊಡಿಸಿದ್ದು, ನೀನೇ ಬಂದು ಮಾಡಿಕೊಡು ನಯನ ಅಂತ ಹೇಳ್ಬಿಟ್ಟು ಇವರೇ ಕೂಡ ಆರ್ಡರ್ ಕೊಡಿಸಿದ್ರು. ಅವ್ರ ಮದುವೆ ಮನೆಯವರು ಕೂಡ ಕರೆದಿದ್ರು ಬನ್ನಿ ಅಂತ ಹೇಳ್ಬಿಟ್ಟು, ಅದೇ ಊರಲ್ವ, ಸೊ ಹಂಗಾಗಿ ಒಂದು ವಿಸಿಟ್ ಕೊಟ್ಟು ಮಾತಾಡಿಸ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ ನೈಟು. ನನಗೆಲ್ಲ ಹೊಸ ಜನನೇ, ನನ್ನ ಹಸ್ಬೆಂಡ್ಗೆಲ್ಲ ಗೊತ್ತಿರೋರಲ್ವ, ಒಂದು ಅದೇ ಊರಲ್ವ. ಸೊ ಅಲ್ಲಿ ಬಂದಿರೋ ನೆಂಟರುಗಳೆಲ್ಲ ಗೊತ್ತಿರೋರೆಲ್ಲ ಬಂದು ಮಾತಾಡಿಸ್ತಾಯಿದ್ರು. ಹಾಗೆ ನನ್ನ ಕೂಡ ಮಾತಾಡ್ಸಿದ್ರು, ಕೆಲವ್ರು ಗೊತ್ತಿಲ್ಲದವರು ಗೊತ್ತಿರೋರೆಲ್ಲರನ್ನೂ ಕೂಡ ಮಾತಾಡ್ಸಿದ್ರು. ಇದು ಮಾರನೇ ದಿನ ಇವ್ರಿಗೆ ಧಾರೆ ಮುಹೂರ್ತಕ್ಕೆ ಅಂತ ರೆಡಿ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಧಾರೆ ಮುಹೂರ್ತಕ್ಕೆ ಸ್ಯಾರಿ ಎಲ್ಲ ಹಾಕಿ ನಾನು ಆಮೇಲೆ ಮೇಕಪ್ ಕೂಡ ಎಲ್ಲ ಮಾಡಿಕೊಂಡೆ. ಲಾಸ್ಟಿಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಪಾಪ ಈ ಹುಡುಗಿಗೆ ರಾತ್ರಿ ಎಲ್ಲ ಶಾಸ್ತ್ರ ಮಾಡಿ ನಿದ್ದೆ ಬಂದಿಲ್ಲ, ಅಂದರೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಹಂಗಾಗಿ ನಾನು ಅದಕ್ಕೇನು ಗೊತ್ತಿಲ್ಲ ಮೇಕಪ್ ಬಗ್ಗೆ. ಅದು ಹೆಂಗೆ ಹೇಳುತ್ತೆ ಅಂದರೆ, ಆಯ್ತೇನ್ರಿ ನನಗೆ ನಿದ್ದೆ ಬರ್ತೈತೆ ಕಣ್ರಿ, ಸ್ವಲ್ಪ ಹೋಗಿ ಮುಖ ತೊಳ್ಕೊಂಬರ್ಲೇನ್ರಿ ಅಂತ ಹೇಳುತ್ತೆ. ಇದೇ ಭಾಷೆನೇ ಮಾತಾಡ್ತಿದ್ದಿದ್ದದು. ಮುಖ ತೊಳ್ಕೊಂಬರೋದಾ, ಈಗ ಮೇಕಪ್ ಮಾಡಿದ್ದೀನಿ ಮುಖ ತೊಳಿತಾರ ಯಾರಾದರೂ? ಅಯ್ಯೋ ಅದಕ್ಕೇನು ಗೊತ್ತಿರಲಿಲ್ಲ ಅಲ್ವಾ. ಆಮೇಲೆ ಹೇಳಿದೆ, ಮೇಕಪ್ ಮಾಡಿಸ್ಕೊಂಡು ಮುಖ ತೊಳಿಬಾರ್ದಮ್ಮ, ಎಲ್ಲ ವೇಸ್ಟೇ ಅದು, ಯಾರಾದರೂ ಮುಖ ತೊಳಿತಾರಾ, ಏನಾಗಲ್ಲ ಅದು ಹಂಗೆ ಮದುವೆ ಅಂದಮೇಲೆ ಅದು ಹಂಗೆ ಕಾಮನ್ ಅದು, ಇನ್ನೇನು ಒಂದು ಸ್ವಲ್ಪ ಹೊತ್ತಲ್ವ ಧಾರೆ ಮುಹೂರ್ತ ಎಲ್ಲ ಆದಮೇಲೆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಹೋಗಿ ಮಲ್ಕೋ ಅಂತ ಹೇಳಿದ್ರು ಅವರೂ ಅವ್ರ ರಿಲೇಷನ್ ಅವರೆಲ್ಲ. ಇನ್ನು ನೆಲಮಂಗ್ಲದಲ್ಲಿ ನಮ್ಮ ಮನೆಯವರು ಆಪ್ತ ಮಿತ್ರ ಇವರು. ಸೊ ಈ ಅಣ್ಣ ಅವ್ರದ್ದು ಮನೆ ಗೃಹಪ್ರವೇಶ ಇತ್ತು, ಅಲ್ಲಿಗೆ ಬಂದ್ವಿ. ಅಲ್ಲಿ ಆರ್ಡರ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು. ಸ್ವಲ್ಪ ಲೇಟೇ ಆಗೋಯಿತು, ನಾವು ಬರೋಷ್ಟೊತ್ತಿಗೆ ಒಂದು ಮೂರು ಗಂಟೆ ಆಗೋಗಿತ್ತು. ಅವ್ರಿಗೆ ಹೇಳಿದ್ವಿ ಲೇಟಾಗಿ ಬರ್ತೀವಿ ಅಂತ ಹೇಳಿದ್ವಿ. ಸೊ ಅವರು ಕೂಡ ಆಯಿತು ಬನ್ನಿ, ಲೇಟಾದರೂ ಪರವಾಗಿಲ್ಲ ಬನ್ನಿ ಅಂತ ಹೇಳಿದರು. ಲೇಟಾಗೆ ಬಂದ್ವಿ. ಬಂದು ನೋಡಿ ಮನೆಯೆಲ್ಲ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ, ಅಂಗಡಿ ಮಳಿಗೆ ಎಲ್ಲ ಮಾಡಿಸಿದ್ದಾರೆ ಅವರು ಎಕ್ಸ್ಟ್ರಾ. ಇದು ಮನೆ ಕೂಡ ತುಂಬ ಚೆನ್ನಾಗಿತ್ತು, ಅದನ್ನು ಕೂಡ ಹಂಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ.
ಇನ್ನು ಈ ಫಂಕ್ಷನ್ಗೆ ನಮ್ಮ ಮನೆಯವರು ಚೈಲ್ಡ್ಹುಡ್ಡು ಏನು ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರನ್ನೆಲ್ಲ ಅವರು ಕೂಡ ಮಾತಾಡಿಸ್ತಾಯಿದ್ರು. ಇನ್ನು ಊಟಕ್ಕೆ ಬಂದ್ವಿ. ಹೊಟ್ಟೆ ಕೂಡ ತುಂಬ ಹಶ್ವಾಗ್ತಾಯಿತ್ತು. ಆಗಲೇ ಮೂರು ಗಂಟೆ ಆಗೋಗಿತ್ತಲ್ವ, ಮನೇಲಿ ತಿಂಡಿ ತಿನ್ಕೊಂಬಂದಿದ್ದು. ಸೊ ಇಲ್ಲೂ ಬಂದು ಊಟ ಮಾಡ್ಕೊಂಡ್ವಿ. ಇನ್ನಾದ್ಮೇಲೆ ಮತ್ತೆ ಮನೆಗೆ ಬಂದ್ವಿ. ಲೇಪನು ಅಲ್ಲೇ ಡ್ರಾಯಿಂಗ್ ಮಾಡೋಕೆ ಕೂತ್ಕೊಂಡ. ಇದನ್ನ ಅಲ್ಲೇ ಕೊಡಿಸ್ಕೊಂಡಿದ್ದ ಪೇಂಟಿಂಗ್ ಎಲ್ಲ, ನಾನು ಪೇಂಟ್ ಮಾಡಬೇಕು ಅಂತ ಅಲ್ಲೇ ಬೆಂಗಳೂರಲ್ಲೇ ಕೊಡಿಸ್ಕೊಂಡು ಕರ್ಕೊಂಬಂದ. ಅವ್ನಿಗೆ ಏನು ಸಾಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅಂದರೆ ಏನೇ ಮಾಡೋಕ್ಕೂ ಅಯ್ಯೋ ನನಗೆ ಸಾಕಾಯಿತು, ಅದು ಆಯಿತು ಇದಾಯಿತು ಅಂತಿರ್ತಾನೆ. ಏನಾದರೂ ಆಟ ಆಟ ಆಡುವಾಗ. ಆದರೆ ಈ ಡ್ರಾಯಿಂಗ್ ಮಾಡುವಾಗ ಮಾತ್ರ ಎಷ್ಟೇ ಡ್ರಾಯಿಂಗ್ ಮಾಡು, ಎಷ್ಟೇ ಬರಿ, ಎಷ್ಟೇ ಪೇಂಟ್ ಮಾಡು, ಅವ್ನಿಗೆ ಮಾತ್ರ ಸಾಕಾಯಿತು ಅಂತ ಅನ್ನೋದಿಲ್ಲ. ಬೆಳಗಿನ ಸಾಯಂಕಾಲ ತನಕ ಡ್ರಾಯಿಂಗ್ ಮಾಡ್ತಾನೆ ಇರ್ತಾನೆ. ಅವತ್ತು ಪೇಂಟ್ ಬಂತಲ್ಲ, ಪೇಂಟ್ ಹೊಸ ಪೇಂಟ್ ಕೊಡ್ಸಿದ್ರಲ್ಲ, ಅವತ್ತು ಸಂಜೆ ತನಕ ಅದೇ ಕೆಲಸ ಮಾಡ್ತಾಯಿದ್ದ. ಏನಾದರೂ ಗೀಚೋದು, ಅದಕ್ಕೆ ಬಣ್ಣ ಹಚ್ಚೋದೆಲ್ಲ. ಆದರೂ ಜಾಸ್ತಿ ದೇವ್ರುಗಳನ್ನೇ ಅವ್ನು ಬರೆಯೋದು, ಅದೊಂದು ತುಂಬ ಇಷ್ಟಪಡ್ತಾನೆ. ಇನ್ನು ನೋಡಿ ಸಂಜೆ ಆಯಿತು. ಅವನು ಫ್ರೆಂಡ್ ಬಂದ್ನಲ್ಲ, ಅವನ ಜೊತೆ ಆಟ ಆಡ್ತಾವನೆ. ಮನೇಲಿರೋ ಲೋಟ ಎಲ್ಲ ತಗೊಂಡೋಗಿ ಅಲ್ಲಿ ಚಿಪ್ಪಿದೆ ನೋಡಿ ಎಷ್ಟು ಚೆನ್ನಾಗಿ, ಆಮೇಲೆ ಲಡ್ಡು ಮಾಡಿದ್ದೀನಿ, ಛೋಟಾ ಭೀಮ್ ತಿನ್ನೋಕೆ ಲಡ್ಡು ಮಾಡಿದ್ದೀನಿ ಅಂತ ಹೇಳ್ತಾಯಿದ್ದ. ಆಮೇಲೆ ಗಣಪತಿ ಮಾಡ್ತೀನಿ, ಗಣಪತಿಗೆ ಲಡ್ಡು ಇಡ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ದ. ಜಾಸ್ತಿ ಅಂದರೆ ಜಾಸ್ತಿನೇ ಮಣ್ಣಲ್ಲಿ ಆಡ್ತಿದ್ದ. ನನಗೆ ಭಯ ಆಗ್ತಾಯಿತ್ತು ಎಲ್ಲಿ ಏನು ಇನ್ಫೆಕ್ಷನ್ ಆಗುತ್ತೋ ಅಂತ. ಮಣ್ಣಲ್ಲಿ ಜಾಸ್ತಿ ಕೂಡ ಆಡಬಾರ್ದಂತ ಹೇಳ್ತೀವಿ, ಹೇಳ್ತಾರೆ ಎಲ್ಲರೂ. ನಾವು ಹಂಗೆ ನಾವು ಒಪ್ಕೊತೀವಿ, ಮಣ್ಣಲ್ಲಿ ಮಣ್ಣು ತುಂಬ ಒಳ್ಳೆಯದು, ಮಣ್ಣಲ್ಲಿ ಆಟ ಆಡಿದ್ರೆ ಒಳ್ಳೆಯದು ಮಕ್ಕಳು ಅಂತ ಹೇಳ್ತೀವಿ. ಆದರೆ ಬಟ್ ಮಣ್ಣಲ್ಲಿ ಆಟ ಆಡಿದ್ರೆ ಇನ್ಫೆಕ್ಷನ್ ಆಗುತ್ತದು. ಎಷ್ಟು ಆಡಬೇಕು ಅಷ್ಟು ಆಡಬೇಕು. ಒಂದು ಸರಿ ಅವನಿಗೆ ಬಾಯಿ ಹತ್ರ ಎಲ್ಲ ನೀರು ಗುಳ್ಳೆ ಆಗಿಬಿಟ್ಟಿದ್ದು. ಆವಾಗ ಡಾಕ್ಟರು ಕೂಡ ಹಂಗೆ ಅಂದಿದ್ರು, ಮಣ್ಣಲ್ಲಿ ಆಡಿದ್ರೇ ಈ ಥರ ಇನ್ಫೆಕ್ಷನ್ ಆಗೋದು, ಇನ್ಯಾವುದ್ರಲ್ಲೂ ಬರೋಲ್ಲ, ಮಣ್ಣು ತಿಂದ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ರು. ಅವ್ನು ಯಾವತ್ತೂ ಮಣ್ಣು ತಿನ್ನಲ್ಲ, ಮಣ್ಣು ತಿಂದ್ರೆ ಹಂಗಾಗುತ್ತೆ ಅಂತ. ಬಟ್ ಮಣ್ಣು ತಿಂದಿಲ್ಲ ಅವ್ನು. ಆದಷ್ಟು ಬೇಗ ಅವ್ನು ಮಣ್ಣಲ್ಲಿ ಆಟ ಆಡಿದ್ರೂ ನಾವು ಹ್ಯಾಂಡ್ ವಾಶ್ ಮಾಡಿಬಿಡ್ತೀವಿ. ಏನೋ ಅಲ್ಲಿ ಇಲ್ಲಿ ಏನಾದರೂ ಆಟಾಡುವಾಗ ಏನಾದರೂ ಹಿಂಗೆ ಬಾಯಿ ಹತ್ರ ಒರೆಸ್ಕೊಳ್ಳೋದು ಅಥವಾ ಹಿಂಗೇನಾದರೂ ಒರೆಸ್ಕೊತಾರಲ್ಲ, ಹಂಗೇನೋ ಒರೆಸ್ಕೊಳುವಾಗ ಏನಾದರೂ ಅದೇನಾದರೂ ಬಾಯಿ ಹತ್ರ ಹೋಗಿತ್ತು ಅಥವಾ ಮಣ್ಣಲ್ಲಿ ಆಡಿದ್ದಕ್ಕೆ ಬಂತೋ ಗೊತ್ತಿಲ್ಲ. ಆಮೇಲೆ ಅದನ್ನು ಟ್ರೀಟ್ಮೆಂಟ್ ಕೊಡಿಸಿದ್ವಿ, ಸರಿ ಹೋಯಿತು. ಸುಮ್ಮನೆ ಅದೇನೋ ಆಯಿಂಟ್ಮೆಂಟ್ ಕೊಟ್ಟಿದ್ರು, ಹಚ್ಚಿದ್ದಕ್ಕೆ ಸರಿ ಹೋಯಿತು. ಒಂದು ಜೆಲ್ ಥರ ಕೊಟ್ಟಿದ್ದರು. ಅದಕ್ಕೆ ಆದಷ್ಟು ಅವಾಯ್ಡ್ ಮಾಡ್ತೀವಿ ಅವ್ನು ಮಣ್ಣಲ್ಲಿ ಆಟ ಆಡ್ದಂಗೆ. ಬಟ್ ಅಲ್ಲಿ ಮಾತ್ರ ಜಾಸ್ತಿನೇ ಆಟ ಆಡ್ಬಿಟ್ಟ. ನಂಗೆ ಅದೇ ಭಯ ಆಗ್ತಾಯಿತ್ತು, ಇನ್ನೇನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇನ್ನು ನಾನು ಊರಿಂದ ತೊಗೊಂಬಂದಿದ್ದಿದ್ದು ಹಲ್ಸಿನ ಬೀಜ. ನನಗಂತೂ ಹಲ್ಸಿನ ಬೀಜ ಅಂದರೆ ಫೇವ್ರೇಟ್ ಗೊತ್ತಾ, ತುಂಬಾ ಇಷ್ಟ. ಹಲ್ಸಿನ ಬೀಜದಲ್ಲಿ ಯಾರಿಗಿಷ್ಟ ಇಲ್ಲ, ಎಲ್ರಿಗೂ ಇಷ್ಟಪಡ್ತಾರೆ ಅಂದ್ಕೊತೀನಿ. ಅದಕ್ಕೆ ಏನಾದರೂ ಚಾಪ್ಸ್ ಮಾಡೋಣ, ಹಲ್ಸಿನ ಬೀಜದ ಚಾಪ್ಸ್ ಮಾಡೋಣ, ಮುದ್ದೆ ಜೊತೆಗೆ ತಿನ್ನೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇದು ಹಲ್ಸಿನ ಬೀಜ ಎಲ್ಲಿ ತಂದೆ ಅಂದರೆ ಈ ವರ್ಷವೂ ತಿನ್ನಲಿಲ್ಲ ನಾನು, ಹೋದ ವರ್ಷವೂ ತಿನ್ನಲೇ ಇಲ್ಲ ಗೊತ್ತಾ ಹಲ್ಸಿನ ಬೀಜ. ಅದೊಂದು ಮಿಸ್ ಮಾಡ್ಕೊಂಬಿಟ್ಟಿದ್ದೆ. ಈ ಸರಿ ಏನಾಯಿತು ಅಂತಂದರೆ, ಇಲ್ಲಿ ಈ ಸರಿನೂ ಸಿಗ್ತಾಯಿತ್ತೋ ಇಲ್ವೋ ಗೊತ್ತಿಲ್ಲ, ಜಾಸ್ತಿ ಬೇಕು ಅಂದ್ಬಿಟ್ಟು ಬಸವಣ್ಣ ದೇವಸ್ಥಾನದ ಹತ್ರ ಬಸವನ ಜಯಂತಿ ಮಾಡ್ತಿದ್ವಲ್ಲ ಅವತ್ತು ಬಸವಣ್ಣನ ಪರವು ಮಾಡುವಾಗ ಅಲ್ಲಿ ಪ್ರಸಾದ ಮಾಡೋಕ್ಕೆ ಅಂತ ಚರ್ಪ್ ಮಾಡೋಕ್ಕೆ ಅಂದ್ಬಿಟ್ಟು ಹಲ್ಸಿನ ಬೀಜನ ಹಲ್ಸಿನ ಹಣ್ಣೆಲ್ಲ ತೆಗೆದು ಹಲ್ಸಿನ ಹಣ್ಣು ಕುಯ್ದು ಅದ್ರಲ್ಲಿ ತೊಳೆ ಬಿಡಿಸುವಾಗ ಸೊಳೆನ ಆವಾಗ ಅದರೊಳಗೆ ಹಲ್ಸಿನ ಬೀಜ ಇರುತ್ತಲ್ಲ, ಸೊ ಅದನ್ನು <laughs> ಕೊಟ್ಟಿದ್ದೆ. ಏನಾದರೂ ಮಾಡಿ ಎತ್ತಿಡಿ ಪ್ಲೀಸ್, ಎಸಿಬೇಡಿ ಅಂದ್ಬಿಟ್ಟು ಅಲ್ಲೇ ಒಂದು ಕವರ್ ರೆಡಿ ಮಾಡಿಕೊಟ್ಟಿದ್ದೆ. ಒಂದು ಅಜ್ಜಿ, ಒಂದಿಬ್ಬರು ಅಜ್ಜಿದಿರು ಸುಲಿತಾಯಿದ್ರು. ಸೊ ಅವ್ರನ್ನ ಹೇಳ್ದೆ, ಹ್ಞೂ ಆಯ್ತು ಹೋಗಮ್ಮ ಕೊಡ್ತೀವಿ, ಯಾಕೆ ಕೊಡ್ತೀವಿ ಅಂತ. ಅದನ್ನು ಹೇಳಿದೆ, ಯಾರಿಗೂ ಕೊಡಬೇಡಿ ಪ್ಲೀಸ್, ನನಗೆ ಬೇಕು, ಇದು ಹಂಗೆ ಇಟ್ಟಿರಿ ಬಚ್ಚಿಡಿ ಅಂತ ಏನೇನೋ ಎಲ್ಲ ಹೇಳ್ತಿದ್ದೆ. ಅವ್ರು ನಗ್ತಾಯಿದ್ರು, ಆಯ್ತು ಹೋಗಮ್ಮ ನಿನಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಬಂದು ಬಿಸಿಲಿಗೆ ಹಾಕಿ ಅದನ್ನ ತೇವಾಂಶ ಎಲ್ಲ ತೆಗೆದು ಒಣಗಿಸಿ, ಅದಾದಮೇಲೆ ನಾನಿಲ್ಲಿ ಕುಟ್ಟಿ ಒಂದು ಸ್ವಲ್ಪ ಸೀಳು ಒಂದು ಸ್ವಲ್ಪ ಹೋಳಾಗಬೇಕದು, ಇಲ್ಲಾಂದರೆ ಬೇಯೋಕ್ಕದು ಅವಕಾಶ ಕೊಡಬೇಕಲ್ವ ಉಪ್ಪು ಖಾರ ಎಲ್ಲ ಹಿಡಿಯೋಕ್ಕೆ. ಹಾಗಾಗಿ ಸ್ವಲ್ಪ ಹೋಳು ಮಾಡಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ನಾನು ಚಾಪ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿತ್ತು. ಬಟ್ ಚಪಾತಿಗಾಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ನಾವು ಅವತ್ತು ಚಪಾತಿ ಮಾಡಲಿಲ್ಲ, ಬರೀ ಮುದ್ದೆಗೆ ಒನ್ ಟೈಮ್ ನೈಟಿಗೆ ಮಾಡಿದೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಶೇರ್ ಮಾಡ್ತೀನಿ. ಏನೂ ಇಲ್ಲ, ನಾವು ನಾನ್ ವೆಜ್ ನಾನ್ ವೆಜ್ ಮಾಡುವಾಗ ಚಾಪ್ಸ್ಗೆ ಹೆಂಗೆ ರುಬ್ಕೊತೀವೋ ಅದೇ ಥರನೇ ನಾನು ಇದಕ್ಕೂ ಅದೇ ಥರನೇ ಖಾರ ಮಸಾಲೆ ಎಲ್ಲ ರುಬ್ಕೊಂಡು ಒಗ್ಗರಣೆ ಕೊಟ್ಟೆ ಅಷ್ಟೇ. ಚೆನ್ನಾಗಿತ್ತು. ಬಟ್ ಸೀಸನಲ್ಲಿ ಬಿಟ್ಟಿದ್ದನ್ನ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಆಮೇಲೆ ಮತ್ತೆ ಖುಷಿ ಕೊಡುತ್ತೆ. ಮತ್ತು ಈ ಹಣ್ಣನ್ನ ತಿನ್ನಬೇಕು ಅಂದರೆ ಇನ್ನೂ ಒಂದು ವರ್ಷ ಕಾಯಬೇಕಲ್ವ, ಈ ಥರ ಹಲ್ಸಿನ ಬೀಜ ಎಲ್ಲ ಸಿಗೋಲ್ಲ. ಸೊ ಹಂಗಾಗಿ ಇರೋವಾಗ ತಿಂದರೆ ಚೆಂದ ಅನ್ನಿಸ್ತು. ಇದೇನೋ ಅಡುಗೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ, ಬಟ್ ಇದನ್ನು ಎಷ್ಟು ವಿಷಲ್ ಹೊಡೆಸ್ಬೇಕು ಅಂತ ಗೊತ್ತಾಗಲಿಲ್ಲ, ಮರ್ತೇ ಹೋಗಿತ್ತು ಹಲ್ಸಿನ ಬೀಜನೆಲ್ಲ ಎಷ್ಟು ವಿಷಲ್ ಹೊಡೆಸ್ಬೇಕು ಅಂತ. ಅಲ್ಲೋಗಿ ನಮ್ಮ ಅಮ್ಮಂಗೆ ಯಾರಿಗಾದ್ರೂ ಫೋನಲ್ಲಿ ಕೇಳೋಣ ಅಂದರೆ ನಮ್ಮ ಅಮ್ಮನೂ ಅಲ್ಲಿ ನೆಟ್ವರ್ಕೇ ಬರೋಲ್ಲ, ನಾವಿರೋ ತವ ಫೋನ್ ಸ್ವಿಚ್ ಆಫೇ ಆಗೋಗ್ಬಿಡುತ್ತೆ, ಅಷ್ಟು ನೆಟ್ವರ್ಕ್ ಫುಲ್ಲು ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲೋ ಒಂದೊಂದು ಎರಡು ಪಾಯಿಂಟ್ ಸಿಗುತ್ತೆ. ಇಂಟರ್ನೆಟ್ ಅಂತೂ ಗೋವಿಂದ, ಮಾತಾಡೋಕ್ಕೂ ಅಷ್ಟೇ ಗೋವಿಂದನೇ. ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನೇ ಅತ್ತಾಗ ಅಂದಾಜು ಮೇಲೆ ಒಂದು ನಾಲ್ಕು ಕೂಗಿಸ್ದೆ, ಬಟ್ ಅದು ನಾಲ್ಕಕ್ಕೂ ಬೆಂದಿರಲಿಲ್ಲ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ನೋಡಿದೆ, ಟೇಸ್ಟ್ ಮಾಡಿದೆ, ಬಟ್ ಯಾಕೋ ಬೆಂದಿಲ್ಲ ಅನಿಸ್ತು. ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತು ಇನ್ನೊಂದೆರಡು ಕೂಗು ಕೂಗಿಸ್ದೆ, ಆವಾಗ ಬೆಂದಿತ್ತು ಚೆನ್ನಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.